ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅಂದು ರಾಜರ ಆಡಳಿತಗಳು ನಡೀತಾ ಇದ್ದವು ನಮ್ಮ ದೇಶದಲ್ಲಿ. ಆ ಸಂದರ್ಭದಲ್ಲಿ ಐದು ವರ್ಗಗಳನ್ನು ಮಾಡಿ ಕೈ ಕೆಸರು ಮಾಡಿಕೊಳ್ಳಲಾರದೆ ಬಾಯಿ ಮೊಸರು ಮಾಡಿಕೊಳ್ತಕ್ಕಂಥ ಒಂದು ಸ್ವಾರ್ಥಿಗಳಿಂದ ಈ ಭಾರತ ದೇಶದಲ್ಲಿ ಮುಗ್ಧ ಜನರು, ಬಡವರು, ಶೋಷಣೆಗೆ ಒಳಗಿರ್ತಕ್ಕಂಥವ್ರು, ಉತ್ಪಾದಕ ವರ್ಗದವರ ಮೇಲೆ ಬಹಳಷ್ಟು ಅನ್ಯಾಯಗಳನ್ನು ಕೊಂಡ್ ಕಂಡು ಮಹಾತ್ಮ ಬಸವಣ್ಣನವರು ಎಲ್ಲರನ್ನ ಒಂದುಗೂಡಿಸಿ ಎಲ್ಲರಿಗೂ ಒಬ್ಬನೇ ದೇವರು ಎಂದು ತಿಳಿಸುವ ಸಲುವಾಗಿ Anubhava mantapa ಸ್ಥಾಪನೆ ಮಾಡಿದರು. ಆ ಅನುಭವ ಮಂಟಪದಲ್ಲಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರು, ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು ಎಲ್ಲರನ್ನ ಅಪ್ಪ, ಬಪ್ಪ, ಅಯ್ಯ, ಅಣ್ಣ ಈ ಥರ ಅವರನ್ನು ಆತ್ಮಬಲವನ್ನು ತುಂಬಿ ಅವರಿಗೆ ಆತ್ಮಬಲವನ್ನು ನೀಡಿದರು. ಅನುಭವ ಮಂಟಪದಲ್ಲಿ ಒಂದು ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ನಮ್ಮೆಲ್ಲರಿಗೂ ಒಬ್ಬನೇ ದೇವರು, ಆ ಒಬ್ಬ ದೇವನೇ ಎಲ್ಲರ ಒಳಗೆ ಇದ್ದಾನೆ ಎಂದು ತಿಳಿಸುವ ಸಲುವಾಗಿ ಅವರು ಅನೇಕ ವಚನಗಳನ್ನು ಬರೆದಿದ್ದಾರೆ. ಮತ್ತು ಶರಣರಿಗೆ ವಚನಗಳನ್ನು ಬರೆಯಲು ಪ್ರೋತ್ಸಾಹ ಕೊಟ್ಟಿದ್ದಾರೆ ಬಸವಣ್ಣನವರು. ಅಂತ ಎಲ್ಲರನ್ನ ತನ್ನ ಎತ್ತರಕ್ಕೆ ಕೊಂಡೊಯ್ದ ಒಯ್ದಿರ್ತಕ್ಕಂತಹ ಜಗತ್ತಿನಲ್ಲಿ ಯಾರಾದರೂ ಪ್ರಧಾನಮಂತ್ರಿ ಇದ್ದರೆ ಅದು ಮಹಾತ್ಮ ಬಸವಣ್ಣನವರು ಎಂದು ಹೇಳಲು ನಾವೆಲ್ಲರೂ ಹೆಮ್ಮೆ ಪಡಬೇಕು. ಇವಾಗ ಒಂದು ಬಸವಣ್ಣನವರ ವಚನ. ಒಂದು ಈ ವಚನ ಏನು ಹೇಳಿಕೊಡ್ತದೆ ಅಂದರೆ, ನಾವೆಲ್ಲರೂ ಸರಿ ಸಮಾನರು, ನಮ್ಮೆಲ್ಲರಿಗೆ ಒಬ್ಬನೇ ದೇವರು, ಇದನ್ನು ಹೇಳಿಕೊಡುತ್ತದೆ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ, ಇವನೂ ನಮ್ಮವ, ಇವನೂ ನಮ್ಮವ.
ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಮಹಾಮನೆ ಎಂದರೆ ಇಡೀ ಜಗತ್ತಕ್ಕೆ ಒಂದೇ ದೇವಾಲಯ, ಕಂಬವಿಲ್ಲದ ದೇವಾಲಯ. ಇನ್ನೊಂದು ವಚನ, ಜಾತಿ ಹಿಡಿದು ಸೂತಕವನ್ನೂ ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನೂ ಅರಸುವೆ, ಇದೇಕೋ ಮರುಳ ಮಾನವ ಜಾತಿಯಲ್ಲಿ ಅಧಿಕ ನೆಂಬೇನು, ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು, ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ ಪರುಷ ನಂಬು ಕೆಡಬೇಡ ಮಾನವ, ಕೆಡಬೇಡ ಮಾನವ. ಅಂದರೆ ಪಾದವೆಂದರೆ ಕಾಲುಗಳಲ್ಲ, ಸೃಷ್ಟಿಕರ್ತನ ಜ್ಞಾನ ಒಂದು ಪಡೆದುಕೊಂಡು ಆಚರಣೆಯಲ್ಲಿ ತರ್ತಕ್ಕಂಥವ್ರಿಗೆ ಯಾವುದೇ ಜಾತಿ ಇಲ್ಲ, ಒಂದೇ ಜಾತಿ. ಇಡೀ ಒಬ್ಬ ದೇವನಿಂದ ನಾವೆಲ್ಲರೂ ಹುಟ್ಟಿ ಬಂದಿದ್ದೇವೆ ಅಂತಕ್ಕಂಥ ಒಂದು ಗಟ್ಟಿತನ ಭಾವವನ್ನು ಇಟ್ಕೊಂಡು ಬದುಕಲಿಕ್ಕೆ ಕೊಟ್ಟಿದ್ದಾರೆ Basava Kalyanada ಅಣ್ಣ ಬಸವಣ್ಣನವರು. ಆದ್ದರಿಂದ ಈಗ ದೇವರ ಕಲ್ಪನೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ಈ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ, ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಬಸವಣ್ಣನವರು ಅಂದು ಈ ದೇವರು, ಧರ್ಮ, ಈ ಜ್ಯೋತಿಷ್ಯ ಶಾಸ್ತ್ರ, ಪಂಚಾಂಗ, ಪುರಾಣಗಳ ಮೂಲಕ ಸುಲಿಗೆ ಮಾಡ್ತಕ್ಕಂಥದನ್ನು ಕಂಡು ಇಷ್ಟಲಿಂಗ ಕೊಡೋದ್ರ ಮೂಲಕ ನಿಮ್ಮ ದೇವರು ನಿಮ್ಮ ಒಳಗೆ ಇದ್ದಾನೆ, ಆ ಕಾರಣಕ್ಕಾಗಿ ನಿಮ್ಮ ದೇಹವೇ ದೇವಾಲಯ ಎಂದು ಈ ವಚನವನ್ನು ತಿಳಿಸಿಕೊಡುತ್ತದೆ. ಈ ವಚನವನ್ನು ಇಡೀ ಜಗತ್ತವನ್ನೇ ಮೆಚ್ಚುತ್ತಿದೆ ಇವತ್ತಿನ ದಿನಮಾನಗಳಲ್ಲಿ. ಇನ್ನೊಂದು ಬಸವಣ್ಣನವರ ವಚನ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರುಗಳು ದೇವರಲ್ಲ. ಸೇತ, ಬಂದ, ರಾಮೇಶ್ವರ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದವುಗಳಲ್ಲಿ ಅಷ್ಟ ಸೃಷ್ಟಿಸಿದ ದೇವರುಗಳು ದೇವರಲ್ಲ. ಕೊನೆಯದಾಗಿ ಏನು ಹೇಳ್ತಾರೆ ಅಂದರೆ ಬಸವಣ್ಣನವರು, ತನ್ನ ತಾನು ಅರಿತು ತನ್ನ ತಾನು ಅರಿತು ತಾನು ಯಾರು ಎಂದು ತಿಳಿದರೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಈ ವಚನವನ್ನು ಇವತ್ತ ಭಾರತ ದೇಶದಲ್ಲಿ ಹನ್ನೆರಡನೇ ಶತಮಾನದಿಂದ ಇಲ್ಲಿವರೆಗೆ ಸರಿಯಾಗಿ ಪ್ರಚಾರ ಮಾಡಿದ್ದಿದ್ದೇ ಆದರೆ, ಈಗ ಮೊನ್ನೆ ನಡೆದಿರ್ತಕ್ಕಂಥ ಘಟನೆ ಏನಿದೆಯಲ್ಲ, ನಮ್ಮ ದೇಶದ ರಾಜಧಾನಿ, ಇಡೀ ದೇಶಕ್ಕೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳ ಮೇಲೆ ಈ ಚಪ್ಪಲಿಯನ್ನು ಎಸೆದು, ಅಂತಹ ನ್ಯಾಯಮೂರ್ತಿ ಒಂದು ನ್ಯಾಯ ಜಗತ್ತಿಗೆ ನ್ಯಾಯ ಕೊಡ್ತಕ್ಕಂಥವರ ಮೇಲೇ ಒಂದು ಇಂಥದ್ದು ನಡೀತಾ ಇದೆ ಅಂದರೆ, ಬಡವರ, ದೀನ ದಲಿತರ, ಅನ್ಯಾಯಕ್ಕೆ ಒಳಗಾದವರಿಗೆ ಯಾರು ನ್ಯಾಯ ಕೊಡುತ್ತಾರೆ ಹೇಳಿ? ಬಸವಣ್ಣನವರು ಇಂಥದೆಲ್ಲವನ್ನು ಕಂಡೇ ನಿಮ್ಮ ದೇವರು ನಿಮ್ಮೊಳಗೆ ಇದ್ದಾನಪ್ಪ ಅಂತೇಳಿ ತಿಳಿಸಿಲ್ಲ. ಇಂಥ ವಚನಗಳನ್ನು ನಾವೆಲ್ಲರೂ ಓದಬೇಕು. ದೇವರು ಯಾವ ರೂಪದಲ್ಲಿದ್ದಾನೆ ಅದು ಕೂಡ ವಚನಗಳನ್ನು ಬರ್ದಾರೆ. ಕಲ್ಲಿನೊಳಗೆ ಹೊನ್ನುಂಟು, ಉದಕದೊಳಗೆ ಅಗ್ನಿ ಉಂಟು, ಹಾಲಿನೊಳಗೆ ತುಪ್ಪ ಉಂಟು, ಅಂತರ್ಯಾಮಿಯಲ್ಲಿ ಶಿವನಿರುವನು. ಇದೇನು ಕತ್ತಲೆ ಕಾಣಬಾರದು, ತೋರಬಲ್ಲ ಗುರು ಸುಳಿಯನು ಕೂಡಲ ಸಂಗಮದೇವ. ಅಂದರೆ ಎಷ್ಟೊಂದು ಉದಾಹರಣೆಗಳನ್ನು ಕೊಟ್ಟು ನಮ್ಮ ದೇ ನಮ್ಮೊಳಗಿನ ದೇವನ ದರ್ಶನ ಮಾಡಿ ಮಾಡಲು ತಿಳಿಸಿದಾರಲ್ಲ. ಈ ವಚನಗಳ ಆಧಾರವನ್ನು ಇವತ್ತ ಸುಪ್ರೀಂ ಕೋರ್ಟಿನಲ್ಲಿರ್ತಕ್ಕಂಥ ಎಲ್ಲ ನ್ಯಾಯಾಧೀಶರಾಗಲಿ, ವಕೀಲರಾಗಲಿ ಎಲ್ಲರೂ ಓದಬೇಕು ಅಂಥೇಳಿ ನನ್ನ ಒಂದು ವಿನಂತಿ. ಆ ಕಾ ಆಗಲೇ ಇವೆಲ್ಲ ಓದಿದಾಗ ದೇವರಂದರೆ ಏನು, ಧರ್ಮ ಅಂದರೇನು, ಮನುಷ್ಯತ್ವ ಅಂದರೇನು ಎಲ್ಲವೂ ತಿಳಿಯಲಿದೆ. ಇನ್ನೊಂದು ಬಸವಣ್ಣನವರ ವಚನ, ದಯವಿಲ್ಲದ ಧರ್ಮ ಅದು ಯಾವ ದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವ ಅಂತಲ್ಲ ವಲ್ಲನಯ್ಯ. ಏನು ಹೇಳಿಕೊಡುತ್ತದೆ ಹೇಳಿ ಈ ವಚನ? ಯಾರಿಗಾದರೂ ಚಪ್ಪಲಿಯನ್ನು ಎಸೆಯುವುದಾಗಲಿ, ಅವರನ್ನು ಅವಮಾನಿಸುವುದಾಗಲಿ, ಏನು ಈ ದೇಶದಲ್ಲಿ ಏನು ನಡೀತಾ ಇದೆಯಪ್ಪ? ಆ ಕಾರಣಕ್ಕಾಗಿಯೇ ನಾನು ಇಪ್ಪತ್ತಾರು ವರ್ಷಗಳ ಹಿಂದೆ ನನಗೆ ವಚನಗಳನ್ನು ಗೊತ್ತಿದ್ದಿಲ್ಲ. ಈ ವಚನಗಳನ್ನು ಓದಿದ ಬಳಿಕ ನಿಜಕ್ಕೂ ನಮ್ಮ ಭಾರತ ದೇಶದವರು ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯಮಂತ್ರಿಗಳಾದವರು, ಎಮ್ ಎಲ್ ಎ ಎಂ ಪಿಗಳಾದವರು, ಪ್ರಧಾನಮಂತ್ರಿಗಳಾದವರು, ರಾಷ್ಟ್ರಪತಿಗಳಾದವರು, ರಾಜ್ಯಪಾಲರಾದವರು, ಮತ್ತು ಎಲ್ಲ ಶಾಲೆ ಕಾಲೇಜಿನ ಶಿಕ್ಷಕರು, ವಿದ್ಯಾರ್ಥಿಗಳು, ಇವರೆಲ್ಲರೂ ಕೂಡ ಇಪ್ಪತ್ತ್ಮೂರು ಭಾಷೆಯಲ್ಲಿ ವಚನಗಳು ಬರುತ್ತವೆ, ಸಿಗುತ್ತವೆ, ಓದಬೇಕು. ಆ ನಂತರ ಇವತ್ತೇ ನಡೀತಾ ಇದೆಯಲ್ಲ ದೇವರು, ಧರ್ಮ, ಜಾತಿ, ಭೇದ ಭಾವ, ಹಿಂದೂ ಮುಸ್ಲಿಂ ಕ್ರೈಸ್ತ ಅಂಥೇಳಿ, ಹಾಂ ಇವೆಲ್ಲವೂ ಕೂಡ ತೆಗೆಲು ತೆಗೆದು ಹಾಕಲು ಬರುತ್ತದೆ. ಒಂದು ಒಳ್ಳೆಯ ವ್ಯಕ್ತಿಯಾಗಿ ನಮ್ಮಂತೆ ನೀವು, ನಿಮ್ಮಂತೆ ನಾವಿದ್ದೀವಪ್ಪ ಅಂಥೇಳಿ ಜೀವಗಳಲ್ಲಿ ಶಿವನನ್ನು ಕಾಣುವ ತತ್ವ ಈ ಭೂಮಿಯ ಮೇಲೆ ಈ ಜಗತ್ತಿನಲ್ಲಿ ಯಾರಾದರೂ ಕೊಟ್ಟಿದೆ ಆದರೆ ವಿಶ್ವ ಸಂವಿಧಾನದ ನಾಯಕರು ಮಹಾತ್ಮ ಬಸವಣ್ಣನವರು. ಆ ನಂತರ ಭಾರತ ದೇಶ ಸ್ವತಂತ್ರವಾದ ನಂತರ ನಮ್ಮ ಭಾರತದ ದೇಶದ ಸಂವಿಧಾನದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ Bharat Ratna doctor B R ಅಂಬೇಡ್ಕರ್ಜಿರವರ ಗ್ರಂಥ ಕೂಡ ನಾನು ಓದಿದ್ದೇನೆ. ತಾವೆಲ್ಲರೂ ಕೂಡ ಓದಿರಿ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಈ ದೇಶದಲ್ಲಿ ಅಜ್ಞಾನದ ಕಸವನ್ನು ಎಷ್ಟು ತುಂಬಿಟ್ಟಿದ್ರಲ್ಲ ಅಷ್ಟೆಲ್ಲ ತೆಗೆದುಹಾಕಲು ಜಗತ್ತಿನ ಮೊಟ್ಟ ಮೊದಲನೇ ಪಾರ್ಲಿಮೆಂಟ್ Anubhava mantapa Basava Kalyan ದ ಭೂಮಿ, ಈ ಒಂದೇ ಒಂದು ಭೂಮಿಯಿಂದ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವಿದೆ ಎಂದು ಹೇಳುತ್ತಾ, ಇನ್ನೊಂದು ಕೊನೆಯದಾಗಿ ನಮ್ಮ ದೇವರುಗಳು ಎಷ್ಟಿವೆ ಇದನ್ನು ಕೂಡ ಹೇಳಿ ವಿಚಾರಗಳನ್ನು ಸಮಾಪ್ತಿ ಮಾಡೋಣ. ಬಸವಣ್ಣನವರ ವಚನ: ಇಬ್ಬರು ಮೂವರು ದೇವರೆಂದು ಉಬ್ಬಿ ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರು ಇಬ್ಬರೆಂಬುವುದು ಹುಷಿ ನೋಡ, ಕೂಡಲ ಸಂಗಮ ದೇವನಲ್ಲದೆ ಬೇರೆ ಇಲ್ಲವೆಂದಿತ್ತು ವೇದ. ಈ ವೇದ, ಶಾಸ್ತ್ರ, ಪುರಾಣ, ಆಗಮ, ತರ್ಕ ಈ ಮೂಲಕ ಪ್ರವಚನ ಹೇಳ್ತಕ್ಕಂಥವ್ರು ದೊಡ್ಡ ದೊಡ್ಡ ವೇದಿಕೆ ಮೇಲೆ ಕೂತ್ಕೊಂಡು ಇದೇ ಹೇಳ್ತಾರೆ, ದೇವರು ಒಬ್ಬನೇ ಇದ್ದಾನೆ ಅಂತ ಹೇಳ್ತಾರೆ. ಮತ್ತೆ ಸುಲಿಗೆ ಮಾಡ್ತಕ್ಕಂಥದ್ದು ಬಿಡುವುದಿಲ್ಲ, ಮತ್ತೆ ಬೆಂಕಿ ಹಚ್ತಕ್ಕಂಥದ್ದು ಜ ದೇವರ ಹೆಸರಿನ ಜಗಳ ಹಚ್ಚೋದು ಬಿಡ್ತಾ ಇಲ್ಲ. ಹೇಳೋದೊಂದು ಮಾಡೋದೊಂದು ಈ ಥರ ನಡೀತಾ ಇದೆಯಲ್ಲ, ಇವೆಲ್ಲವೂ ಕೂಡ ನಿಲ್ಲಬೇಕಾಗುತ್ತದೆ. ಯಾಕೆಂದರೆ ಭಾರತೀಯರ ಎಲ್ಲರ ಒಳಿತೆಗಾಗಿ ಎಂದು ಹೇಳುತ್ತಾ ಈಗ ಇನ್ನೊಂದು ವಚನ ಹೇಳಿ ನಮ್ಮ ಮುಗಿಸೋಣ. ನಮ್ಮ ಈ ದೇವನ ದರ್ಶನ ಮಾಡಿಕೊಳ್ಳಲು ನಾವು ಯಾವ ರೀತಿ ಬದುಕಬೇಕು? ಬಸವಣ್ಣನವರ ವಚನ: ಕಳಬೇಡ, ಕೊಲ್ಲಬೇಡ, ಹುಷಿಯೇ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನನ್ನು ಒಲಿಸಿಕೊಳ್ಳುವ ಪರಿ. ದೇವರು ಹೆಸರಿನ ಮೇಲೆ ಈ ದೇಶದಲ್ಲಿ ನಡೀತಕ್ಕಂಥ ಜಗಳಗಳು, ಈ ಲೂಟಿ ಮಾಡ್ತಕ್ಕಂಥದ್ದು ನಿಲ್ಲಿಸ್ರಪ್ಪ. ಇನ್ನು ಎಷ್ಟು ದಿವಸ ಮಾಡ್ತಾ ಇರ್ತೀರಿ ಹೀಗೆ? ಹಾಂ, ಬಸವಣ್ಣನವರು ಪ್ರಧಾನಮಂತ್ರಿಯಾಗಿ ಹೇಳ್ತಾರೆ, ಕಳ್ಳತನ ಮಾಡಬೇಡ, ಪ್ರಾಣಿ ಹಿಂಸೆ ಮಾಡಬೇಡ, ಸುಳ್ಳು ಹೇಳಬೇಡ, ತನ್ನ ಬಣ್ಣಿಸಬೇಡ, ಮತ್ತೊಬ್ಬರ ನಿಂದೆ ಮಾಡಬೇಡ, ಏನು ಮತ್ತೊಬ್ಬರ ನಿಂದೆ ಅಂದರೆ ಸಮಾಜದ ಒಳಿತಿಗಾಗಿ ನಿಂದೆ ಮಾಡ್ಬೋದು, ಅದಕ್ಕೆ ನಿಂದೆ ಆಗೋದಿಲ್ಲ. ಹೀಗೆ ಎಲ್ಲ ವಿಚಾರಗಳನ್ನು ಹೇಳಿದಾರಲ್ಲ, ಇದನ್ನು ಈ ರೀತಿ ನಾವು ಬದುಕಿದಾಗ ನಮಗೆ ಯಾವ ತೀರ್ಥಕ್ಷೇತ್ರ, ಯಾವ ಧರ್ಮಸ್ಥಳ, ಯಾವ ಚಾರ್ಧಾಮ, ಯಾವ ಗಂಗೆ ನದಿಯಲ್ಲಿ ಮುಳುಗೋದು, ಹಾಂ ಇಂಥ ಅನೇಕ ಅಜ್ಞಾನದ ದಿಕ್ಕಿನಲ್ಲಿ ದುಡ್ಡು ಖರ್ಚು ಮಾಡಿ ಹೋಗಿ ಬರುವ ಅವಶ್ಯಕತೆ ಇಲ್ಲ. ನಮ್ಮ ಮನೆಯಲ್ಲಿರ್ತ ಕುಟುಂಬದವರೆಲ್ಲರೂ ಕೂಡ ಇಂತಹ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಪ್ರೀತಿ ಪ್ರೇಮದಿಂದ ಬದುಕಬೇಕು. ನಾವು ನಮ್ಮ ಗಲ್ಲಿಯಲ್ಲಿ, ನಮ್ಮ ಗ್ರಾಮದಲ್ಲಿ, ನಮ್ಮ ತಾಲೂಕ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ ಎಲ್ಲರೂ ಇಂಥ ವಿಚಾರಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಿದರೆ ಮಾತ್ರ ದೇವರ ದರ್ಶನ ಮಾಡಿಕೊಳ್ಳುವುದು. ನಮ್ಮ ನಿರಾಕಾರ ದೇವ, ನಮ್ಮ ದೇಹದೊಳಗಿರ್ತಕ್ಕಂಥ ಇಡೀ ಜಗತ್ತಿನ ಏನು ಸೃಷ್ಟಿಕರ್ತ ಇದ್ದಾನಲ್ಲ, ಆ ಒಬ್ಬನೇ ಒಬ್ಬ ದೇವನಿಂದ ಇಡೀ ನಾವಷ್ಟೇ ಅಲ್ಲ, ಮಾನವ ಜೀವರಾಶಿಗಳು, ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು, ಈ ಭೂಮಿ ಮೇಲೆ ಬೆಳೀತಕ್ಕಂಥ ಎಲ್ಲ ದವಸ ಧಾನ್ಯಗಳು, ಹಾಂ ಈ ಭೂಮಿ ಬ್ರಹ್ಮಾಂಡ ತಿರುಗ್ತಾ ಇದೆ, ಹಾಂ ಇದರಿಂದಲೇ ನಾವೆಲ್ಲರೂ ಬದುಕಿದ್ದೇವೆ. ಈ ಭೂಮಿ ನಿಂತು ಹೋಗಿಬಿಟ್ಟಿದ್ದರೆ ಒಂದು ಅರ್ಧ ನಿಮಿಷ ಯಾಕ, ಒಂದು ಅರ್ಧ ನಿಮಿಷ ಅರ್ಧ ನಿಮಿಷ ನಿಂತಿದ್ದು ಕೂಡ ನಾವ್ಯಾರು ಉಳಿಲಿಕ್ಕೆ ಸಾಧ್ಯವಿಲ್ಲ. ಇದನ್ನು ಹೇಳುತ್ತವೆ, ಈ ಸತ್ಯವನ್ನು ಹೇಳುತ್ತದೆ ಈ ಗ್ರಂಥ. ಈ ಗ್ರಂಥದಲ್ಲಿ ಎರಡು ಸಾವಿರ ಐದು ನೂರು ವಚನಗಳಿವೆ. ಒಂದು ನೂರಕ್ಕಿಂತ ಹೆಚ್ಚಿಗೆ ಶರಣರ ಇತಿಹಾಸ ಮತ್ತು ಅವರ ಕಾಯಕ. ಆದ್ದರಿಂದ ಕೊನೆಯದಾಗಿ ಹೇಳುವುದೆಂದರೆ, ನಮ್ಮ ಅರಿವೇ ನಮಗೆ ಗುರು, ನಮ್ಮ ದೇಹವೇ ನಮಗೆ ದೇವಸ್ಥಾನ, ಕಾಯಕವೇ ಕೈಲಾಸವೆಂದು ಹೇಳಿದ ನಮ್ಮ ಶರಣರ ತತ್ವ ಸೂರ್ಯ ಮತ್ತು ಚಂದ್ರರು ಈ ಭೂಮಂಡಲದಲ್ಲಿ ಇರುವವರೆಗೆ ಇದು ಸತ್ಯವಾಗಿದೆ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ. ಆದರೆ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದಾಗಲಿ ಒಂದು ನೂರ ಐವತ್ತು ಕೋಟಿ ಜನರಿಗೆ ತಲುಪುವ ಕಾರ್ಯ ನಾವು ನೀವು ಮಾಡೋಣ. ನಾವು ಎಷ್ಟು ದಿವಸ ಈ ಭೂಮಿ ಮೇಲೆ ಬದುಕ್ತೀವಲ್ಲ, ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ ಎಂದು ಹೇಳ್ತಾರೆ ನಮ್ಮ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ Basava Kalyanada ನಾಡು, ಶರಣರ ನಾಡು, Anubhava mantapa Basava Kalyanadinda ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿನ ಶರಣು ಎನ್ನುತ್ತಾ ಇವತ್ತಿನಿಂದ ಇವತ್ತು ಹತ್ತು, ನಾಳೆ ಹನ್ನೆರಡು, ನಾಳೆ ಹದಿಮೂರು, ಮೂರು ದಿವಸ ನಡೆಯಲಿರುವ ಕಲ್ಯಾಣ ಪರ್ವ ಅಂದರೆ ಶರಣರ ವಿಚಾರಗೋಷ್ಠಿಯಲ್ಲಿ ತಾವೆಲ್ಲರೂ ಭಾಗಿಯಾಗಿರಿ. ಒಂದು ಒಳ್ಳೆಯ ವಿಚಾರವನ್ನು ಜೀವನದಲ್ಲಿ ಪಡೆದುಕೊಂಡು ಹೋಗಬೇಕಾಗಿ ವಿನಂತಿಸಿಕೊಳ್ತಾ ತಮ್ಮೆಲ್ಲರಿಗೂ ಶರಣು.